ಮುಡಾ ಹಗರಣದಲ್ಲಿ ಸಿದ್ದರಾಮಯ್ಯಗೆ ಕ್ಲೀನ್‌ಚಿಟ್ ವಿಚಾರವಾಗಿ ಇದೀಗ ಮುಡಾ ಹಗರಣದಲ್ಲಿ ದೇಸಾಯಿ ಆಯೋಗದ ವರದಿ ಸುಳ್ಳು ಅಂತ ಹೇಳಲಾಗ್ತಾ ಇದೆ. ದೇಸಾಯಿ ಆಯೋಗದ ವರದಿ ವಿರುದ್ಧ ಸ್ನೇಹಮಯಿ ಕೃಷ್ಣ ಕಿಡಿಕಾಡ್ತಾ ಇದ್ದಾರೆ. PN Desai ಆಯೋಗದ ವರದಿಯಲ್ಲಿ ಲೋಪ ಇದೆ, ಸುಳ್ಳಿದೆ ಅಂತ ಹೇಳ್ಬಿಟ್ಟು ಸ್ನೇಹಮಯಿ ಕೃಷ್ಣ ಹೇಳಿರುವಂಥದ್ದು, ಕಿಡಿಕಾರ್ತಾ ಇರುವಂಥದ್ದು. PN Desai ಆಯೋಗದ ವರದಿಯಲ್ಲಿ ಗೊಂದಲ. ಒಂದೆಡೆ ಮುಡಾದಲ್ಲಿ ಕಾನೂನು ಬಾಹಿರ ಸೈಟು ಹಂಚಿಕೆ ಅಂತಾರೆ, ಮತ್ತೊಂದು ಕಡೆ ಅಧಿಕಾರಿಗಳು ತಪ್ಪು ಮಾಡಿದ್ರೆ ಅಂತ ವರದಿ ಆಗತ್ತೆ. ಸಿಎಂ ಪ್ರಕರಣಗಳಲ್ಲಿ ಸೈಟು ಹಂಚಿಕೆ ಸರಿಯಾಗಿದೆ ಅಂದಿದ್ರೆ ನಿವೃತ್ತ ನ್ಯಾಯಮೂರ್ತಿ ದೇಸಾಯಿ ನೀಡಿರುವಂತಹ ವರದಿ ಸುಳ್ಳುಗಳಿಂದ ಕೂಡಿದೆ. ಹಗರಣ ಸಂಬಂಧ ತನಿಖೆಗೆ ತಾಂತ್ರಿಕ ತಜ್ಞರ ಸಮಿತಿ ರಚನೆಗೆ ಆಗ್ರಹಿಸಲಾಗಿದೆ ಕೂಡ. ಒಂದ್ ಕಡೆ ತಾಂತ್ರಿಕ ತಜ್ಞರ ಸಮಿತಿ ರಚನೆ ಮಾಡೋದಕ್ಕೆ ಸ್ನೇಹಮಯಿ ಕೃಷ್ಣ ನಿರ್ಧರಿಸಿರುವಂಥದ್ದು.
ಇದು ತುಂಬ ಅಗಾಧವಾದಂಥ ಪ್ರಕರಣ ಆಗಿರೋದ್ರಿಂದ ಸೊ ನಾನು ಕೇವಲ ಸಣ್ಣ ವಿಚಾರ ಮಾತ್ರ ಅಂತ ಹೇಳಿದ್ದೀನಿ. ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ಹೇಳಿದ್ರೆ ಪರಿಣಿತರಾದಂಥ ತಾಂತ್ರಿಕ ಸಮಿತಿ ಒಂದು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಅವ್ರ ಮೂಲಕ ಒಂದು ವರದಿ ತಗೊಂಡು ಕ್ರಮ ತಗೊಳ್ಳೋಕೆ ಸ್ಪಷ್ಟವಾಗಿ ಬರೀತಾರೆ. ಮತ್ತು ಇನ್ನೊಂದು ಕಡೆ ಬರೀತಾರೆ, ನಿವೇಶನ ಹಂಚಿಕೆ ಮಾಡೋ ಕಾನೂನು ಬಾಹಿರ ಅಂತ ಬರೀತಾರೆ. ಮತ್ತು ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಕ್ರಮ ನಿವೇಶನ ಹಂಚಿಕೆ ಕಂಡು ಬಂದಿದ್ದು ಬರೀತಾರೆ. ಇದೆಲ್ಲ ಬರೀತಾರೆ. ಕೊನೆಗೆ ಸಿದ್ದರಾಮಯ್ಯ ವಿಚಾರಕ್ಕೆ ಬಂದಾಗ ಅವ್ರ ಕುಟುಂಬಕ್ಕೆ ನೀಡಿರೋ ನಿವೇಶನ ಕಾನೂನು ಬಾಹಿರ ಅಂತ ಬರೀತಾರೆ. ಸೊ ಇದು ಕಾನೂನು ಬಾಹಿರ ಅಲ್ಲ ಅಂತೇಳಿ.
ಅಂದ್ರೆ ಕಾನೂನು ಬಾಹಿರ ಅಲ್ಲ ಅಂತ ಬರೀತಾರೆ.
ಅಂದರೆ ಇಲ್ಲಿ ಅವರಲ್ಲೇ ಗೊಂದಲ ಇರೋಂಥದ್ದು ಮತ್ತು ಅವರೇ ಸ್ವತಃ ತಮಗೆ ಈ ವಿಚಾರ ಸಂಬಂಧಪಟ್ಟಾಗೆ ಒಂದು ಸಮಗ್ರ ತನಿಖೆ ಮಾಡಿ ವರದಿಯನ್ನು ಕೊಡೋದಕ್ಕೆ ಸಾಧ್ಯ ಇಲ್ಲ ಅನ್ನೋದನ್ನ ಕೂಡ ಸ್ಪಷ್ಟ ತಿಳಿಸಿದ್ದಾರೆ. ಅವರಿಗೆ ಆ ಒಂದು ಪರಿಣಿತಿ ಅಥವಾ ಸಾಧ್ಯತೆ ಇಲ್ಲದಾಗ ಸರ್ಕಾರ ಗಮನಕ್ಕೆ ತಂದು ತಾಂತ್ರಿಕ ಸಮಿತಿಯಿಂದ ಒಂದು ತಜ್ಞರಿಂದ ಕೂಡಿದ ತಾಂತ್ರಿಕ ಸಮಿತಿ ರಚನೆ ಮಾಡಬೇಕಂತ ಒಂದು ವರದಿಯನ್ನು ಕೊಡಬೇಕಾಗಿದೆ ಹೊರತು ಇದು ಕಾನೂನು ಬಾಹಿರ, ಇದು ಕಾನೂನು ಬಾಹಿರ ಅಂತೇಳಿ ಸ್ಪಷ್ಟವಾಗಿ ಒಂದು ಅಭಿಪ್ರಾಯನ ವ್ಯಕ್ತಪಡಿಸಬಾರ್ದಾಗಿತ್ತು ಅನ್ನೋದು ನನ್ನ ಒಂದು ಅಭಿಪ್ರಾಯ.
ಅಂದ್ರೆ ಎಲ್ಲ ಒಂದ್ ಕಡೆ ದೇಸಾಯಿಯವರು ಕೂಡ ಮಣಿದಿದ್ದಾರೆ ಅಂತ ಅನ್ಸುತ್ತೆ.
ಹೌದು, ಸ್ಪಷ್ಟ ಗೊತ್ತಾದ ಅವ್ರು ವರದಿಯ ಅಂಶಗಳನ್ನ ಕಂಡು ಬಂದಾಗ ಅವರು ಒಂದೊಂದು ಕಡೆ ಒಂದೊಂದು ರೀತಿ ಹೇಳಿರೋಂಥದ್ದೆಲ್ಲ ಗಮನಿಸಿದಾಗ ಸೊ ಇವರು ಕೂಡ ಒಂದೇ ಆರೋಪಿ ಆದಂತಹ ಮತ್ತು ಮುಖ್ಯಮಂತ್ರಿ ಸ್ಥಾನದಲ್ಲಿರ್ತಕ್ಕಂಥ ಸಿದ್ದರಾಮಯ್ಯರ ಪ್ರಭಾವಕ್ಕೆ ಒಳಗಾಗಿ ಈ ಥರ ಜನರಿಗೆ ಒಂದು ವಂಚನೆ ಮಾಡೋ ರೀತಿಯಲ್ಲಿ ಗೊಂದಲಕಾರಿಯಾದ ಮತ್ತು ಸುಳ್ಳಿನ ಕೂಡ ವರದಿಯನ್ನು ಕೊಡಿದೆ ಅಂತ ಸ್ಪಷ್ಟವಾಗಿ ಗೊತ್ತಾಗುತ್ತೆ.
ಈಗ ತಮ್ಮ ಈಗಾಗಲೇ ಹೋರಾಟ ಮಾಡ್ತಾ ಇದ್ದೀವಿ ಸರ್, ಮುಂದಿನ ಹೋರಾಟ ಹೇಗಿರುತ್ತೆ ಅಂತ?
ಈ ವರದಿಗೂ ನನ್ನ ಹೋರಾಟಕ್ಕೂ ಯಾವುದೇ ಸಂಬಂಧ ಇಲ್ಲ. ಯಾಕಂದರೆ ಅದು ಸರ್ಕಾರ ತಾನು ರಚನೆ ಮಾಡಿ ಕೆಲವರನ್ನ ಕಾಪಾಡ್ಕೊಳ್ಳೋಕ್ಕೋಸ್ಕರ ಪಡ್ತಕ್ಕಂಥ ವರದಿ. ಸೊ ಈ ವರದಿ ನನ್ನ ಒಂದು ಹೋರಾಟಕ್ಕೆ ಯಾವುದೇ ರೀತಿಯ ಬಾಧಕ ಆಗಲ್ಲ. ಹಾಗಾಗಿ ನನ್ನ ಹೋರಾಟ ಮುಂದುವರಿಯುತ್ತೆ. ಸೊ ನಾನು ಈಗಾಗಲೇ ಹೇಳ್ದಂತೆ ಏನು ಭ್ರಷ್ಟಾಚಾರ ನಡೆಸಿ ಮೈಸೂರು ನಗರಾಭಿವೃದ್ಧಿ ಪ್ರಾಧಿಕಾರದ 50-50 ಅನುಪಾತದಲ್ಲಿ ನಿವೇಶನ ಪಡೆದಿದ್ದಾರೆ, ಅವರೆಲ್ಲರ ವಿರುದ್ಧ ಆರೋಪ ಸಾಬೀತುಪಡಿಸಿ ಅವರಿಗೆಲ್ಲ ಶಿಕ್ಷೆ ಕೊಡಿಸುವಂಥ ಕಚೇರಿ. ಸೊ ಇದು ತುಂಬ ಅಗಾಧವಾದಂಥ ಪ್ರಕರಣ ಆಗಿರೋದ್ರಿಂದ ಸೊ ನಾನು ಕೇವಲ ಸಣ್ಣ ವಿಚಾರ ಮಾತ್ರ ಅಂತ ಹೇಳಿದ್ದೀನಿ. ಇದ್ರ ಬಗ್ಗೆ ಸಮಗ್ರ ತನಿಖೆ ನಡೆಸಬೇಕು ಅಂತ ಹೇಳಿದ್ರೆ ಪರಿಣಿತರಾದಂಥ ತಾಂತ್ರಿಕ ಸಮಿತಿ ಒಂದು ಅಧಿಕಾರಿಗಳ ತಂಡವನ್ನು ರಚನೆ ಮಾಡಿ ಅವ್ರ ಮೂಲಕ ಒಂದು ವರದಿ ತಗೊಂಡು ಕ್ರಮ ತಗೊಳ್ಳೋದು ಸ್ಪಷ್ಟವಾಗಿ ಬರೀತಾರೆ. ಮತ್ತು ಇನ್ನೊಂದು ಕಡೆ ಬರೀತಾರೆ, ನಿವೇಶನ ಹಂಚಿಕೆ ಮಾಡೋರು ಕಾನೂನು ಬಾಹಿರ ಅಂತ ಬರೀತಾರೆ. ಮತ್ತು ಅಧಿಕಾರಿಗಳು ತಮ್ಮ ಅಧಿಕಾರವನ್ನು ದುರ್ಬಳಕೆ ಮಾಡಿಕೊಂಡು ಅಕ್ರಮ ನಿವೇಶನ ಹಂಚಿಕೆ ಕಂಡು ಬಂದಿದ್ದು ಬರೀತಾರೆ. ಇದೆಲ್ಲ ಬರೀತಾರೆ. ಕೊನೆಗೆ ಸಿದ್ದರಾಮಯ್ಯ ವಿಚಾರಕ್ಕೆ ಬಂದಾಗ ಅವ್ರ ಕುಟುಂಬಕ್ಕೆ ನೀಡಿರೋ ನಿವೇಶನ ಕಾನೂನು ಬಾಹಿರ ಅಂತ ಬರೀತಾರೆ. ಸೊ ಇದು ಕಾನೂನು ಬಾಹಿರ ಅಲ್ಲ ಅಂತೇಳಿ.
ಅಂದ್ರೆ ಕಾನೂನು ಬಾಹಿರ ಅಲ್ಲ ಅಂತ ಬರೀತಾರೆ.
ಆದರೆ ಇಲ್ಲಿ ಅವರಲ್ಲೇ ಗೊಂದಲ ಇರೋಂಥದ್ದು ಮತ್ತು ಅವರೇ.